ಬಿಗ್ ಬಾಸ್ ಆದ್ಮೇಲೆ ಚಾರ್ಲಿ 777 ನಟಿ ಏನ್ ಮಾಡ್ತಿದ್ದಾರೆ ಗೊತ್ತಾ? ಎಷ್ಟು ಬ್ಯುಸಿಯಾಗಿದ್ದಾರೆ ಇನ್ಸ್ಟಾಗ್ರಾಮ್ ಅವರ ಸಾಮಾಜಿಕ ಜಾಲತಾಣದಲ್ಲಿ. ಸೊ ಸಿಂಹಿಣಿ ಅಂತಾನೆ ಖ್ಯಾತಿ ಪಡೆದಂತಹ ನಮ್ಮ ಸಂಗೀತ ಶೃಂಗೇರಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಬನ್ನಿ ಎಲ್ಲವುದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಟಿ ಸಂಗೀತ ಶೃಂಗೇರಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಹರಹರ ಮಹದೇವ ಧಾರಾವಾಹಿಯ ಸಂಗೀತ. ಸೊ ಕಿರುತೆರೆಯಲ್ಲ, ಆಲ್ಮೋಸ್ಟ್ ಹಿರಿತೆರೆಯಲ್ಲೇ ಸಾಕಷ್ಟು ಹೆಸರನ್ನ ಮಾಡಿದಂತಹ ನಟಿ. ಸೊ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಕಾಲಿಟ್ಟ ಈಕೆ ಸಿಂಹಿಣಿ ಅಂತಾನೆ ಖ್ಯಾತಿ ಪಡೆದುಕೊಂಡ್ರು. ಹರಹರ ಮಹದೇವ ಧಾರಾವಾಹಿಯ ನಂತರ ತೆಲುಗು ಧಾರಾವಾಹಿಯಲ್ಲಿ ಕೂಡ ನಟಿಸಿ ಈಕೆ ಎ+ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿದ್ದು. ಸೊ ಮುಂದೆ ಸಾಲಗಾರರ ಸಹಕಾರ ಸಂಘ, ಚಾರ್ಲಿ 777 ಸೇರಿದಂತೆ ಶಿವಾಜಿ ಸೂರತ್ಕಲ್, ಶರ್ಮಿಳಾ, ಲಕ್ಕಿ ಮ್ಯಾನ್, ಅನು ಆಂಟನಿ, ದೋಣಿಯಪ್ಪ, ಇನ್ನು ಪಂಪ, ಪಂಚಳ್ಳಿ ಶಿವಪರ ಮೂರ್ತಿ, ಸೊ ಲೇಖನ, ಮಾರಿಗೋಲ್ಡ್ ಇದೆ ಈ ಥರ ಮುಂತಾದ ಸಿನಿಮಾಗಳಲ್ಲೂ ಕೂಡ ನಟಿಸಿರುವ ಸಿಂಹಿಣಿ ಸೂಪರ್ ಜೋಡಿ ಸೀಸನ್ 2 ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದ ಈಕೆ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಯಾಗಿ ದೊಡ್ಡ ಮನೆಯಲ್ಲಿ ಮೋಡಿ ಮಾಡಿದರು. ಮಾತ್ರವಲ್ಲ, ಸೆಕೆಂಡ್ ರನ್ನರ್ ಅಪ್ ಆಗಿ ಕೂಡ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ರು ಸಂಗೀತ ಶೃಂಗೇರಿ. ಹೀಗಂತ ತಮ್ಮದೇ ಯೂಟ್ಯೂಬ್ ಚಾನಲಲ್ಲಿ ತೆರೆದಿದ್ದು ಕೂಡ ಅದರಲ್ಲಿ ಹಲವು ವಿಡಿಯೋಗಳನ್ನು ಸೇರಿದಂತೆ ತಮ್ಮ ಖಾಸ ಗೆಳೆಯ ಡ್ರೋನ್ ಪ್ರತಾಪ್ ಅವರೊಂದಿಗಿನ ಒಂದಷ್ಟು ಪಿಕ್ನಿಕ್ ಹಾಗೂ ಫನ್ನಿ ವಿಡಿಯೋಗಳನ್ನು ಕೂಡ ಆಗ್ತಾ ಇರ್ತಾರೆ. ಸೊ ಬಿಗ್ ಬಾಸ್ ಸೀಸನ್ ಹತ್ತಿರ ನಂತರ ಸಂಗೀತ ಶೃಂಗೇರಿ ಅವರಿಗೆ ಎಷ್ಟು ಪಾಪ್ಯುಲಾರಿಟಿ ಸಿಕ್ತು ಅಂತಂದರೆ ಬಹಳಷ್ಟು ಕಾರ್ಯಕ್ರಮಗಳಿಗೆ ಅವರನ್ನೇ ಮುಖ್ಯ ಅತಿಥಿಯಾಗಿ ಕರೆದುಕೊಳ್ಳಾಯಿತು. ಸೊ ಅಭಿಮಾನಿಗಳು ಕೂಡ ಉಟ್ಕೊಂಡ್ರು. ಎಲ್ಲಿ ಹೋದರೂ ಸಂಗೀತ ಶೃಂಗೇರಿ ಅವರನ್ನು ಕಾಡುವ ಒಂದೇ ಪ್ರಶ್ನೆ ಏನಂದರೆ, ನಿಮ್ಮ ಮದುವೆ ಯಾವಾಗ? ಈ ವಿಚಾರವಾಗಿ ಈಗಾಗಲೇ ಹಲವು ಬಾರಿ ನಟಿ ಸಂಗೀತ ಶೃಂಗೇರಿ ಮಾತನಾಡಿದರು. ತಮಗೆ ಮದುವೆ ಅಂದರೆ ಬಹಳ ಭಯವಿದೆ ಅಂತೆ ಅವರೇ ಹೇಳಿಕೊಂಡಿದ್ದು ಇದು. ಸೊ ಚಿಕ್ಕ ವಯಸ್ಸಿನಿಂದಲೂ ಕೆಟ್ಟ ಕನಸು ಎಂದರೆ ಅದು ಮದುವೆಯಾಗುವುದು ಎಂಬುದನ್ನು ಬಿಗ್ ಬಾಸ್ ಮನಲ್ಲಿ ಒಮ್ಮೆ ಹಂಚಿಕೊಂಡಿದ್ರು. ಹೀಗಿದ್ದರೂ ನಟಿ ಸಂಗೀತ ಶೃಂಗೇರಿ ಅವರಿಗೆ ಈ ಪ್ರಶ್ನೆಯನ್ನು ಮಾತ್ರ ನಮ್ಮ ಅಭಿಮಾನಿಗಳು ಕೇಳೋದನ್ನು ಬಿಟ್ಟಿಲ್ಲ. ತಮ್ಮ ಖಡಕ್ ಉತ್ತರಗಳಿಂದ ಹೆಸರುವಾಸಿಯಾಗಿರುವ ನಟಿ ಸಂಗೀತ ಶೃಂಗೇರಿ ಯಾವ ಪ್ರಶ್ನೆಗೂ ಖಡಕ್ಕಾಗಿ ಉತ್ತರಿಸದೆ ಬಿಡುವುದಿಲ್ಲ. ಸೊ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಆಕ್ಟಿವ್ ಆಗಿರುವ ನಟಿ ಸಂಗೀತ ಅವರಿಗೆ ಬಹಳಷ್ಟು ಫ್ಯಾನ್ ಪೇಜ್ಗಳು ಕೂಡ ಇವೆ. ಇತ್ತೀಚೆಗೆ ಅವರು ಪೋಸ್ಟ್ ಮಾಡಿದ ಒಂದು ಫೋಟೋಗೆ ಬಹಳ ವೈರಲ್ ಆಗ್ತಾ ಇದೆ. ಸೊ ಅದು ಟೀ ಎಸ್ಟೇಟ್ನಲ್ಲಿ ಟೀ ಕೊಯ್ಲು ಮಾಡುತ್ತಿರುವ ಒಂದಷ್ಟು ಇಂಟ್ರೆಸ್ಟಿಂಗ್ ಫೋಟೋಗಳನ್ನು ಕೂಡ ಶೇರ್ ಮಾಡಿಕೊಂಡಿದ್ರು. ಸಂಗೀತ ಶೃಂಗೇರಿ ಈ ಪೋಸ್ಟ್ಗೆ ಇಂತಹ ಚಿಕ್ಕ ಚಿಕ್ಕ ಕ್ಷಣಗಳನ್ನು ಹೆಚ್ಚಿನ ಸಂತೋಷ ಕೊಡುತ್ತೆ ಅಂತ ಕ್ಯಾಪ್ಷನನ್ನು ಬರೆದುಕೊಂಡಿದ್ರು. ಸೊ ಈ ಪೋಸ್ಟ್ಗೆ 1 ಲಕ್ಷಕ್ಕೂ ಹೆಚ್ಚು ಅಧಿಕ ಲೈಕ್ಗಳು ಸಿಕ್ಕಿತ್ತು. ಸೊ ಹಾಗೆ ನಾನಾ ರೀತಿಯಲ್ಲಿ ಅಭಿಮಾನಿಗಳು ಕಮೆಂಟನ್ನು ಪಾಸ್ ಮಾಡಿದರು. ಸೊ ನೋಡಿದ್ರಲ್ಲ, ಬಿಗ್ ಬಾಸ್ ಆದಮೇಲೆ ಸಂಗೀತ ಶೃಂಗೇರಿ ಏನು ಮಾಡ್ತಿದ್ದಾರೆ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.